ಏನು?
ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ಒಬ್ಬ ಕಲಾವಿದ ಸಿನಿಮಾದ ಪಾತ್ರದಲ್ಲಿ ಹೋದಾಗ ಮತ್ತು ನಿಜ ಜೀವನದಲ್ಲಿ ಸಿಕ್ಕಾಗ ಎರಡೂ ಕೂಡ ಗುರ್ತಿಡಿಯೋ ಮಟ್ಟಕ್ಕೆ, ಗುರ್ತು ಹಿಡಿಯದೇ ಇರೋ ಮಟ್ಟಕ್ಕೆ ಆದ್ರೆ ಒಂದ್ ಸ್ವಲ್ಪ ಅಚ್ಚರಿ ಆಗುತ್ತೆ. ನನಗೆ ಇವತ್ತು ಮಂಗಳೂರಿಗೆ ಬಂದಾಗ ಆ ಕಲಾವಿದನ್ನ ಕಂಡಾಗ ಎಲ್ಲೋ ನೋಡಿದ್ದೀನಿ ಅಂತ ಅನ್ನೋ ಫೀಲಿಂಗ್ಸ್, ಅದು ಎಲ್ಲಿ ನೋಡಿದ್ದೀನಿ ಗೊತ್ತಾಗ್ತದೆ. ಆದ್ರೆ ಆ ಹತ್ರಕ್ಕೆ ಬಂದು ಆ ಒಳಧ್ವನಿಯನ್ನ ಕೇಳಿದಾಗ, ಓಹೋ ಹೋ, ನೀವು ಕಾಂತಾರ ಸಿನಿಮಾದಲ್ಲಿ ಮಾಡಿದ್ರಲ್ವೇ, ಅದ್ರಲ್ಲಿ ನೀವು ದೈವ ನರ್ತಕನಾಗಿದ್ದವ್ರು ನೀವೇ ಅಲ್ವೇ ಅಂತ ಹೇಳಿ ನಾವು ಗುರ್ತಿಡಿಯೋ ಮಟ್ಟಕ್ಕೆ ಆಯ್ತು. ಅಷ್ಟರ ಮಟ್ಟಿಗೆ ಅವರು ಬದಲಾಗಿದ್ದಾರೆ ಮತ್ತು ಈಗ ಬಂದಿರುವ ಕಾಂತಾರದಲ್ಲಿ ವಿಶೇಷವಾದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಆ ಜವಾಬ್ದಾರಿಯ ಅನುಭವ ಮತ್ತು ಪಾತ್ರದ ಅನುಭವ ಮತ್ತು ಆ ಕಲಾವಿದನಿಗೆ ಆಗ್ತಿರೋ ಆನಂದ ಎಲ್ಲ ಕೇಳೋಣ. ನಮ್ ಜೊತೆಗೆ ದೈವ ನರ್ತಕ ಸ್ವರಾಜ್ ಶೆಟ್ಟಿ ಅವರಿದ್ದಾರೆ. ಸರ್, ಹೇಗಿದ್ದೀರಿ ಸರ್? ಈ ಯಶಸ್ಸನ್ನ ಹೆಂಗ್ ಎಂಜಾಯ್ ಮಾಡ್ತಿದ್ರಿ?
ಹೆಂಗೆ ಹೇಳೋದು, ಫಸ್ಟ್ ಆಫ್ ಆಲ್ ನೀವು ನಮಗೆ ದೈವ ನರ್ತಕ ಅಂತ ಒಂದೇನೋ ಹೇಳಿದ್ರಲ್ಲ, ಅದು ಪಾತ್ರ.
ಪಾತ್ರ yes
ಯಾಕೆಂದ್ರೆ ಇಲ್ಲಿ ನಮ್ಮ ಮಂಗಳೂರಲ್ಲಿ ದೈವ ನರ್ತಕರು ಅಂತ ಕೆಲವರು ಇದ್ದಾರೆ.
correct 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 correct
ನಾವು ಅವ್ರಿಗೆ ನಾವು ತುಂಬ ಭಕ್ತಿಯಿಂದ ಅವ್ರನ್ನ ಇದು ಮಾಡ್ತೀವಿ. ಸೊ ಬರೀ ನಾವು ಕಲಾವಿದರಷ್ಟೇ ಇದರಲ್ಲಿ
yes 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 ಅದ್ರಲ್ಲೊಂದು ಚಿಕ್ಕ ಕರೆಕ್ಷನ್ ಮಾಡ್ಬಿಡ್ತೀನಿ. ಅಂದ್ರೆ ಆತ್ಮೀಯರೇ, ನಾನು ಹೇಳಿದ್ದು ದೈವ ನರ್ತಕನ ಪಾತ್ರವನ್ನ ಎಕ್ಸೈಟ್ಮೆಂಟ್ ಅಲ್ಲಿ ಹೇಳ್ಬಿಟ್ಟೆ. ಅಂದ್ರೆ ಅಷ್ಟು ಪಾತ್ರ ನಮ್ಮ ಮನ್ಸೊಳಗೆ ಬೀರಿದೆ ಅನ್ನೋದು.
ಅಷ್ಟೇ.
ಗೋಟ್.
ಸೂಪರ್. ಸೊ ಹಳೆ ಕಾಂತಾರದಲ್ಲಿ ಖಂಡಿತವಾಗ್ಲೂ ಹೌದು. ಅದ್ರಲ್ಲಿ ನೋಡಿದವರು ಫಸ್ಟ್ ಫಸ್ಟ್ ಯಾವಾಗ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಬೆಳೆದು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯಿತು, ನಮ್ಮ ಇಂಟರ್ವ್ಯೂಗಳೆಲ್ಲ ಎಲ್ಲಿ ಬರೋಕ್ಕೆ ಶುರು ಆಯಿತು, ಆಮೇಲೆ ಗೊತ್ತಾಗಿದ್ದು it was me ಅಂತ ಹೇಳಿ. ತುಂಬ ಜನ ನಾನು ಅದೇ ಜನಕ್ಕೆ ಸೇರಿದವರು ಅಂತೆಲ್ಲ ಅಂದ್ಕೊಂಡಿದ್ರು. ಆ್ಯಂಡ್ ಆ ಲುಕ್ಗೂ ಈಗ ನಾನಿರೋ ಲುಕ್ಗೂ ಫಸ್ಟ್ ಆಫ್ ಆಲ್ ಅದು ನಾನು ಈಗ ನನ್ನ ಸಿನಿಮಾವನ್ನು ನಾನು ನೋಡಿದಾಗ ಓ ಇದೆಲ್ಲೋ ಕರೆಕ್ಷನ್ ಮಾಡ್ಬೋದಿತ್ತು, ಚೆನ್ನಾಗಿ ಮಾಡ್ಬೋದಿತ್ತು ಆ ಥರ ಅನ್ಕೊಳ್ತಾ ಇದ್ದೆ. ಬಟ್ ಕಾಂತಾರ ಸಿನಿಮಾವನ್ನು ಮಾತ್ರ ನಾನು ನೋಡಿದಾಗ ಹೀಗೆ ಕುತ್ಕೊಂಡು ನನ್ನ ಕ ನನ್ನ ಪಾತ್ರವನ್ನೇ ನಾನು ಯಾರು ಮಾಡಿದ್ದಿದ್ದು ಅಂತ ಅನಿಸೋ ರೀತಿ ಆಗ್ತಿತ್ತು. ಯಾಕಂದ್ರೆ ನಾನು ರಿಷಭನ ಹತ್ರ ಎಷ್ಟು ಸರಿ ಹೇಳಿದ್ರಿ ಇದು ನನ್ನ ಕೈಲಿ ಮಾಡೋ ಅಂಥದ್ದಲ್ಲ. ಯಾಕಂದರೆ ನಾನು ಬರೀ ರಗಡ್ ರೋಲ್ಗಳು, ನಾನು ಕೃಷ್ಣ ತುಳಸಿ ಎಲ್ಲ ರಗಡ್ ಸ್ಟಾರ್ ಅಂತಲೇ ಸ್ಟಾರ್ ಸುವರ್ಣ ನಂಗೆ ಪಟ್ಟ ಕೊಟ್ಟಿದ್ದೆ. ಸೊ ಬರೀ ವೈಲೆನ್ಸನ್ನೇ ಮಾಡ್ಕೊಂಡು ಹೋದವನು ನಾನು ಸಿನಿಮಾದಲ್ಲೆಲ್ಲ. ಸಡನ್ ಆಗಿ ಒಂದು ಡೆಡ್ ಅಗೇನ್ಸ್ಟ್ ಅಂತ ಏನು ಹೇಳ್ತಾರಲ್ಲ, ಕೆಲವರೆಲ್ಲ ಒಂದು ಬರ್ದಾಗಿರ್ತಾರೆ ಏನಂತ ಹೇಳಿದ್ರೆ, if silence is a Picasso, silence is art, Guruva is a Picasso of it ಅಂತ ಅಂತಾರೆ.
hmm ಸೂಪರ್.
ಅಷ್ಟು ಸೈಲೆನ್ಸ್ ನನ್ನೊಳಗಡೆ ಹೇಗಿದೆ ಅಂತ ಗೊತ್ತಿಲ್ಲ. ಬಟ್ ಆ ಪಾತ್ರ ನನ್ನ ಜೀವನವನ್ನು ತುಂಬ ದೊಡ್ಡ ಮಾಡಿದೆ. ಒಂದು ನನಗೆ ಸೆಲೆಬ್ರಿಟಿ ಅದು ಆ ಒಂದಿದ್ರು ನನ್ನೊಳಗಡೆ ಕೆಲವು ಪರಿವರ್ತನೆಗಳಾಗಿದೆ. ನಾನು ತುಂಬ ಒಂಥರ ಮಾತಾಡುವಾಗ ಆ ಥರ ಈ ಥರ ಇದ್ದವನು, ಅದು ಎಲ್ಲವನ್ನು ಬಿಟ್ಟು ನನ್ನೊಳಗಡೆ ನಾನು ತುಂಬ ಕೂಲಾಗಿದ್ದೀನಿ. ಆ ಪಾತ್ರ ನನ್ನೊಳಗಡೆ ತುಂಬ ಒಂದು ಇಂಪ್ಯಾಕ್ಟನ್ನು ಬೀರಿದೆ. ಆ ಹಿಟ್ಟಾಗಿದ್ದೀವಿ, ಲೈಫಲ್ಲಿ ತುಂಬ ಬೆಳೆದಿದ್ವಿ. ಬಟ್ ಮತ್ತೆ ಈಗ ಕಾಂತಾರ, ಈ ಕಾಂತಾರದಲ್ಲಿ ಪ್ರಾಬಬ್ಲಿ ಸಿನಿಮಾ ನೋಡಿದವರಿಗೆಲ್ಲ ತುಂಬ ಜನ ನನಗೆ ಮೆಸೇಜ್ ಮಾಡೋರು, ನೀವಿಲ್ವಾ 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 ಅಂತ ಹೇಳಿ. ಫಸ್ಟ್ ಆಫ್ ಆಲ್ ಟ್ರೈಲರಲ್ಲೇ ನನ್ನ ಪೀಸನ್ನು ಹಾಕಿದ್ರು ಅವರು. ಬಟ್ ಯಾರಿಗೂ ಯಾರು ಅಂತ ಗೊತ್ತಾಗ್ತಿರ್ಲಿಲ್ಲ.
ಗೊತ್ತಾಗ್ಲಿಲ್ಲ. ಹ
ಒಂದು ಪೀಸಲ್ಲಿ ನಾನು ಹಿಂಗೆ ತಿರುಗಿ ನೋಡ್ತೀನಿ, ಅದರಲ್ಲಿ ಕೆಲವರು ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ, ಹಾಂ ಎಸ್ ಇವನೇ ಅಂತ ಹೇಳಿ. ಮತ್ತೆ ಸ್ವಲ್ಪ ಲಾಂಗ್ ಶಾರ್ಟಲ್ಲಿ ಇದೆ, ಗೊತ್ತಾಗಲ್ಲ. ಬಟ್ ಆ ವೈಬ್, ಆ ವಾಯ್ಸ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಯಾಕೆಂತ ಹೇಳಿದ್ರೆ ನಿಮಗೆ ಹಳೆ ನಿಮ್ಗೇನು ನವೀನ್ ಬೋಂದೇಲ್ ಸರ್ದು ಏನಿದೆಯಲ್ಲ ಅದಕ್ಕೆ ವಾಯ್ಸ್ ಕೊಟ್ಟಿದ್ದು ನಾನು. ಆ ವಾಯ್ಸ್ ಏನೇ ಡೈಲಾಗ್ ಹೋಗ್ತಿರುತ್ತೆ.
ಹ್ಮ್
ಕ್ಷೇತ್ರಪಾಲ ಬಿಡಯ್ಯ ಅನ್ನೋ ಡೈಲಾಗ್ ಇದೆಯಲ್ಲ, ಈ ಮದತದ ನಾಡಲ್ಲ ಕ್ಷೇತ್ರಪಾಲ ಬಿಡಯ್ಯ ಅಂತ ಒಂಚೂರು ಬೇಡ ಏನೋ ವಾಯ್ಸ್ ಇದೆ, ಆ ವಾಯ್ಸ್ ಕೊಟ್ಟಿದ್ದು ನಾನೇ, ನಾವೇನು ಬಂದಿಲ್ಲ ಅವ್ರಿಗೆ. ಸೊ ಆ ವಾಯ್ಸ್ ಇಲ್ಲಿ ಮತ್ತೆ ರಿಪೀಟ್ ಆಗ್ತಿರುವಾಗ ಅವ್ರಿಗೆ ಜನಗಳಿಗೆ ಕನೆಕ್ಟ್ ಆಗ್ತಿದೆ, ಓಕೆ ಇವನೇ ಅಂತೇಳಿ.
ಹ್ಮ್ ಹ್ಮ್
ಮತ್ತೆ ಮಂಗಳೂರವರಿಗೆಲ್ಲ ಗೊತ್ತು ಆ ವೈಬ್, ಆ ವೈಬ್ರೇಷನ್, ಓಕೆ ಇವನೇ ಮಾಡೋಕ್ಕೆ ಸಾಧ್ಯ ಅಂತೇಳಿ ಅವ್ರಿಗೆ ಗೊತ್ತಾಗುತ್ತೆ. ನನಗೇನಂತ ಹೇಳಿದ್ರೆ, ನನಗೆ ನನ್ನ ಸಿನಿಮಾದಲ್ಲಿ ಚಿಕ್ಕ ಪಾತ್ರವಾದರೂ ಸರಿ, ಅದು ನನ್ನ ಕುಟುಂಬ. ಅದು ನಾನು ಇವತ್ತು ಎಷ್ಟು ದೊಡ್ಡ ಇದು ಬೆಳೆದಿದ್ರು ಕೂಡ, ನಾನು ಏನೇ ಮಾಡಿ, ನನ್ನ ಮನೇಲಿ ಏನೇ ಇದ್ರೂ ಕೂಡ, ಕೆಲವ್ರು ಹೇಳ್ಬೋದು ನಿನ್ನ ಪೊಟೆನ್ಷಿಯಲಿಂದ ಇಲ್ಲ, there should be someone, ನಮ್ಮ ಜೊತೆ ಯಾರೋ ಒಬ್ರು ನಿಂತರೆ ಮಾತ್ರ ನಮ್ಗೆ ಇದು ಮಾಡೋಕ್ಕಾಗೋದು. ಸೊ ಆ ಥರನೇ ಅದೊಂದು ನನ್ನ ತಂಡ, ಅದೊಂದು ನನ್ನ ಕುಟುಂಬ. ಅದು ಅದರಲ್ಲಿ ಏನಾದರೂ ಸರಿ ನನಗೆ ಬೇಕು, ಪಾತ್ರವಾದರೂ ಸರಿ, ಇಲ್ಲ ಕೆಲಸದ ಕೆಲಸಗಾರನಾದರೂ ಸರಿ. ಇವತ್ತು ಈ ಸರಿ ನಾನೊಬ್ಬ ಟೆಕ್ನಿಷಿಯನ್ ಆಗೋದ್ರಲ್ಲಿ ಇದ್ದೀನಿ, ಪಾತ್ರಕ್ಕೆ ಪಾತ್ರನೂ ಮಾಡಿದ್ದೀನಿ, ಫಸ್ಟಲ್ಲಿ ಇದ್ದೀನಿ, ಎಂಡಲ್ಲಿ ಇದ್ದೀನಿ. ಆ ಒಬ್ಬ ಕಲಾವಿದನಾಗಿ ಅದ್ರ ಜೊತೆ ಒಂದು ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲಿ ನಿಂತು, ಆ ಒಬ್ಬ ಕೊರಿಯೋಗ್ರಾಫರ್ ಆಗಿ ಹೊಂಬಾಳೆ ಅಂತ ದೊಡ್ಡ ಸಂಸ್ಥೆ, ರಿಷಬ್ ಶೆಟ್ಟಿ ಅವರ ಆ ನಿರ್ದೇಶನದ ಒಂದು ಅಷ್ಟು ದೊಡ್ಡ ಕಾಂತಾರ ಅನ್ನೋ ತಿರ್ ಕೆಳಗಡೆ ಒಂದು ಕೊರಿಯೋಗ್ರಾಫರಲ್ಲಿ ನಮ್ಮ ಹೆಸರು ಬರುವಾಗ ಅದೊಂದು ಖುಷಿನೇ ಬೇರೆ. ಆ್ಯಂಡ್ ಅವರೇ ಓಪನ್ ಆಗಿ ಕೂಡ ಅದ್ರ ಬಗ್ಗೆ ಉಲ್ಲೇಖ ಕೊಟ್ಟಿದ್ದಾರೆ, ಅದನ್ನು ನಾನು ಮಾಡಿರೋದು ಅಂತ ಹೇಳಿ. ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ಅಂಥ ಒಂದು ಯೂನಿಟಲ್ಲಿ, ಅಂಥ ಒಂದು ಸೆಟ್ ಜೊತೆ, ಅಂಥವ್ರ ಜೊತೆ, ಆ ಸಾವಿರ ಜನ ಅಂಥವ್ರ ಜೊತೆ ಅಷ್ಟು ಜನದಲ್ಲಿ ವರ್ಕ್ ಮಾಡಿದ್ದೀನಿ ಅನ್ನೋದು ಖುಷಿ ತುಂಬ ಇದೆ ನನಗೆ.
ಒಂದು ಮಾತು ಹೇಳಿದ್ರೆ ನಮ್ಮ ಜೊತೆಗೆ ಯಾರು ನಿತ್ತು ಮಾಡಿಸ್ಬೇಕು ಅಂತ. ಹನುಮನಿಗೆ ರಾಮನಿದ್ದಿದ್ದಕ್ಕೆ ಹನುಮ ಏನಂದು ಗೊತ್ತಾಗಿತ್ತು ಅಲ್ವಾ?
ಖಂಡಿತ.
ಹಾಗೆ ನಿಮಗೆ ನಿಮ್ಮ ಪಾಲಿಗೆ ರಿಷಬ್ ಶೆಟ್ಟಿ ಎಷ್ಟು
ನನ್ನ ಅಣ್ಣ, ಅವ್ರಿಗೂ ನಾನು ತುಂಬ ತಮ್ಮಂಥರ ತುಂಬ ಪ್ರೀತಿ ಮಾಡ್ತಾರೆ ನನ್ನನ್ನು. ಅವ್ರಂತಲ್ಲ, ಇಡೀ ಅಲ್ಲಿ ಅಲ್ಲಿರುವಂಥ ಎಲ್ಲರೂ. ಪ್ರೊಬಬ್ಲಿ ನನ್ನನ್ನು ಸಿನಿಮಾಕ್ಕೆ ತಂದವರು, ರಿಷಭಣ್ಣನ ಜೊತೆ ಮೀಟ್ ಮಾಡಿಸಿದವರು ಪ್ರಕಾಶಣ್ಣ ಮತ್ತು ಸನಿಲ್ ಗುರು, ಶನಿಲ್ ಗೌತಮ್. ಈಗ ಅವರು ಈಗ ಪ ಪ್ರಕಾಶಣ್ಣ ಆ್ಯಕ್ಟಿಂಗಲ್ಲಿದ್ದರು, ಶನಿಲ್ ಗೌತಮ್ ಅದೇ ಕೋರೈಟರ್ ಡಿಪಾರ್ಟ್ಮೆಂಟಲ್ಲೇ ಇದ್ದಾರೆ. ಸೊ ಅವ್ರ ಜೊತೆ ಬೆರ್ತು ಬೆರ್ತು ಇದೆಲ್ಲವನ್ನೂ ಮಾಡಿದ್ರು. ಕೊರಿಯೋಗ್ರಫಿ ಅನ್ನೋ ಹೆಸರಿದೆ ನನಗೆ. ಬಟ್ ಇಲ್ಲೇನಾಗಿತ್ತು ಅಂತ ಹೇಳಿದ್ರೆ, ಈ ದೈವದ ವಿಷಯ, ಆ ವಿಷಯಗಳೆಲ್ಲ ನನಗೆ ಸ್ವಲ್ಪ ಈ ಭಾಗದವನಾಗಿದ್ದರಿಂದ, ನನಗೆ ಗೊತ್ತಿರೋದ್ರಿಂದ ನನ್ನ ಕೆಲವು ಇನ್ಪುಟ್ಗಳಲ್ಲಿ ಇತ್ತಷ್ಟೆ.
ನೀವು ಒಂದು ತುಂಬಾ ಫಾಲೋ ಮಾಡ್ತಿದ್ರು, ತುಂಬಾ ಆರಾಧಿಸಿದ್ರು.
ಎಸ್, ಆರಾಧನೆ ಅಂದರೆ ಹೇಳಿದ್ರೆ ನಮ್ಮ ನಮ್ಮ ಕುಟುಂಬದಲ್ಲಿ ಆರಾಧನೆಗಳಿದೆ. ಬಟ್ ನಾನು ಎಲ್ಲೆಲ್ಲೆಲ್ಲ ದೇವಸ್ಥಾನಗಳಿದೆ ಅಲ್ಲೆಲ್ಲ ಹೋಗ್ತಾ ಇದ್ದೆ, ಕಣ್ಣಾರೆ ನೋಡಿದ್ದೀನಲ್ಲ. ಈಗ ಅವರೆಲ್ಲ ನೋಡಿಲ್ಲ ಅಷ್ಟು, ನಾನು ನೋಡಿದ್ದೀನಿ. ನೋಡಿರುವಂಥ ವಿಷಯಗಳನ್ನ ಮತ್ತೆ ದೈವಗಳ ಬಗ್ಗೆ ಓದಿದ್ದೀನಿ.
ಹ್ಮ್
ಆ ಶಿವದತ್ತ ಗುಳಿಗೆ ಅನ್ನುವಂಥ ನಾಟಕ ಎಂಟುನೂರು ಪ್ರದರ್ಶನ ಕಂಡಿದೆ ಮಂಗಳೂರಲ್ಲಿ.
ಓಹೋ
ಅದರಲ್ಲಿ ಆ ಗುಳಿಗನ ಪಾತ್ರವನ್ನು ನಾನು ಮಾಡ್ತಾ ಇದ್ದೆ.
ಹಾ ಹಾ
It is a biggest hit. ಅದರಿಂದಲೇ ಮತ್ತೆ ನಾನು ಆ ಕಾಂತಾರ ನನ್ನನ್ನು ಸೆಲೆಕ್ಟ್ ಮಾಡೋಕ್ಕೂ ಅದೊಂದು ಮುಖ್ಯ ರೀಸನ್ ಆಗಿತ್ತು ಆ ಟೈಮಲ್ಲಿ. ಸೊ ಅದರಿಂದಾಗಿ ಆ ಗುಳಿಗನ ವಿಷಯ, ಗುಳಿಗ ಏನು ಅಂತ ಹೇಳಿ ಈ ಸಿನಿಮಾ ನಿಮ್ಗೆ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಬೇರೆ ಬೇರೆ ಹೆಸರುಗಳು ಉಲ್ಲೇಖ ಆಗುತ್ತೆ ಇಲ್ಲಿ, ಆ ಗುಳಿಗ ಈ ಗುಳಿಗ ಅಂತೇಳಿ. ಅದೆಲ್ಲ ನಾನು
ಅದೇ ಅದೇ ಸರ್, ಅದು ಹೆಂಗೆ ಸರ್ ನಮಗೂ ಗೊತ್ತು. ನಮ್ಗೆ ಸರ್ ನಿಜವಾಗ್ಲೂ ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಮ್
ನಾನು ಈ ಕಡೆ ಆಗಾಗ ಬಂದು ಹೋದನು, ದೈವ ನರ್ತನ ಇದೆ ಅಂತ ಗೊತ್ತು. ರಾತ್ರೆಲ್ಲ ಅದರ ಆಚರಣೆ ಆಗಿರ್ಬೋದು, ಆರಾಧನೆ ಮಾಡ್ತಾರೆ, ಮನೆ ಕರೆಸ್ತಾರೆ, ಅವಾಗೇನೋ ಹರಕೆ ಹೊತ್ಕೊಂಡಿರ್ತಾರೆ, ಅವಾಗ ಅದು ಅದು ಪೂರೈಕೆ ಆದ್ರೆ ದೈವ ಕೇಳ್ಕೊಂಡಿರ್ತಾರೆ, ಅದು ಹರಕೆಗೋಸ್ಕರ ಮಾಡ್ತಾರೆ ಅಷ್ಟೇ ಗೊತ್ತಿದ್ದಂಗೆ. ಬಟ್ ಆದ್ರೆ ಈ ಸಲದ ಕಾಂತಾರ ನಾವು ನೋಡಿದಾಗ ಅಷ್ಟು ಗುಳಿಗ ಅಂದ್ರೆ ದಸರಾ ದಿವಸ ನಮ್ಗೆ ಒಂಬತ್ತು ದೇವ್ರು ನೋಡ್ದಂಗೆ ಆಗುತ್ತೆ.
ಹಾ ನೋಡಿ, ಈಗ ದಸರಾ ದಿವಸ ಒಂಬತ್ತು ದೇವರು ನೀವು ಹೇಳಿದ್ರಲ್ಲ, ಅದೇ ರೀತಿ ವಿಷಯ ಅಂತ ಹೇಳಿದ್ರೆ ದೇವರೊಬ್ಬನೇ, ದೇವರೊಂದೇ ಅಲ್ವಾ? ಆ ದೇವಿ ಆ ಆ ಪ್ರಕಾರವಾಗಿ ಯಾರೋ ಒಬ್ಬರನ್ನ ಸಾಯಿಸಲಿಕ್ಕೆ ಮಹಿಷಮರ್ದಿನಿಯಾಗಿ, ಇನ್ನೊಬ್ಬರನ್ನ ಯಾರೋ ಸಾಯಿಸಲಿಕ್ಕೆ ಚಾಮುಂಡಿಯಾಗಿ, ಆ ಆ ಜಾಗದಲ್ಲಿ ಆ ಆ ಜಾಗದಲ್ಲಿ ನೆಲೆಯಾಗುವಾಗ ಒಂದೊಂದು ಹೆಸರಲ್ಲಿ ಇಟ್ಕೊಳ್ಳೋದು. ಇದು ಹಾಗೆ ಮೂಲ ದೈವ ಒಂದೇ ಗುಳಿಗ, ಅಂದ್ರೆ ಬೇರೆ ಬೇರೆ ದೈವಗಳಿದೆ.
ಹ್ಮ್
ಒಂದು ದೈವದ ಹೆಸರು ನಾವು ಇಟ್ಕೊಳ್ಳುವಾಗ ಮೂಲ ದೈವವಾಗಿ ಒಂದು ಗುಳಿಗ ಇದ್ರೆ ಆ ಗುಳಿಗ ಆ ಆ ಜಾಗದಲ್ಲಿ ಹೋಗುವಾಗ ಒಂದೊಂದು ಹೆಸರನ್ನು ಇಟ್ಕೊಂಡು ಹೋಗಿದೆ.
ಓಹೋ
ಈಗ ಕತ್ತಲೆ ಕಾಣ ಗುಳಿಗ ಅಂತದ್ರಲ್ಲಿ ಒಂದು ಉಲ್ಲೇಖ ಇದೆ. ನಾವು ಕತ್ತಲೆಯನ್ನು ತೋರಿಸುವ ಕತ್ತಲೆ ಕಾಣ ಗುಳಿಗ ಅಂತ.
ಹ್ಮ್
ತೊಟ್ಟಿಲು ಕಾಣ ಅಂತ ಒಂದು ಊರಿಗೆ ಬೆಳಗಿನ ಹೊತ್ತಿನಲ್ಲೇ ಕತ್ತಲೆ ತರಿಸಿದವ ನನ್ನ ನಂಬಬೇಕು ಅಂತ ಹೇಳಿ.
ಒಬ್ಬೊಬ್ಬ ಹಾ ಹಾ
ಅಲ್ಲಿ ಆಮೇಲೆ ಗೊತ್ತಾಯ್ತು ದೈವ ಬಂದಿದೆ ಅಂತ ಹೇಳಿ. ಆಮೇಲೆ ಆಚರಣೆಗೆ ಬಂದಾಗ ಇಲ್ಲಿ ದೈವ ಬಂದಿದೆ ಅಂತ ಹೇಳಿ ಆ ತೊಟ್ಟಿಲು ಕಾಣವನ್ನ ಯಾವಾಗ ಬೆಳಗಿನ ಹೊತ್ತಲ್ಲೇ ಕತ್ತಲೆ ತರಿಸಿದ ಅದಕ್ಕೆ ಕತ್ತಲೆ ಕಾಣ ಗುಳಿಗ ಅಂತ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ನಂಬಲಿಕ್ಕೆ ಶುರು ಮಾಡಿದ್ರು.
ಹ್ಮ್
ಅಗ್ನಿ, ಅಗ್ನಿಯ ಜೊತೆ ಅಂದ್ರೆ ಕೆಲವು ಜಾಗದಲ್ಲೆಲ್ಲ ಕೆಂಡ ಸೇವೆ ಮಾಡ್ತಾರೆ, ಅದರಲ್ಲಿ ತುಳ್ಕೊಂಡೆಲ್ಲ ಹೋಗುತ್ತೆ ದೈವ. ಆ ಜಾಗದಲ್ಲಿ ಅಗ್ನಿ ಗುಳಿಗ ಅಂತ ಹೇಳ್ತಾರೆ. ಮತ್ತೆ ದೈವಕ್ಕೆ ತುಂಬಾ ಇಷ್ಟವಾದದ್ದು ಅಂತ ಹೇಳಿದ್ರೆ ರಕ್ತ, ಅದಕ್ಕೆ ನೆತ್ತರ ಗುಳಿಗ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ವಿಷ್ಣುವಿನ ಆ ಕಿರುಬೆರಳಿನ ರಕ್ತ ಕುಡ್ಕೊಂಡು ಬಂದವ ಅಂತ ಹೇಳಿ ಉಲ್ಲೇಖ ಇದೆ ಆ ಪಾರ್ದನದಲ್ಲಿ ಎಲ್ಲ.
ಅಚ್ಚಾ ಅಚ್ಚಾ
ಸೊ ಅದಕ್ಕೋಸ್ಕರ ನೆತ್ತರ ಗುಳಿಗ ಅಂತಿದೆ. ರುದ್ರ ಗುಳಿಗ, ರುದ್ರ ಅಂತ ಹೇಳಿದ್ರೆ ಆಲ್ರೆಡಿ ನಿಮ್ಗೆ ಗೊತ್ತು, ಆ ಗುಳಿಗನ ಒಂದು ಪರಿಕರ ಅಂದ್ರೆ ನೋಡುವ ರೀತಿಯೇ ಉದ್ರ ರುದ್ರವಾಗಿರುತ್ತೆ. ಸೊ ರುದ್ರ ಗುಳಿಗ ಅಂತಿರುತ್ತೆ. ಆಮೇಲೆ ಆ ಬೇರೆ ಬೇರೆ ಆ ಅಗ್ನಿ ಆಗಿರ್ಬೋದು, ರುದ್ರ ಆಗಿರ್ಬೋದು, ನೆತ್ತರ ಗುಳಿಗಳ, ಕತ್ತಲೆ ಕಾಣ ಗುಳಿಗ ಆಗಿರ್ಬೋದು, ಹೀಗೆ ಒಂದು ನೂರ ನೂರ ಒಂದು ಹೆಸರಿದೆ ಅಂತ ಹೇಳಿ ಪಾರ್ದನದಲ್ಲಿ ಬರುತ್ತೆ. ಸೊ ನಮ್ಗೆ ಅಲ್ಲಿ ಆ ಸೀಕ್ವೆನ್ಸ್ಗೆ ಏನಾದ್ರೂ ಬೇಕಿದ್ರೆ ಜನಗಳಿಗೆ ತಿಳಿಯೋ ಮಟ್ಟಿಗೆ. ಮತ್ತೆ ರಾಹು ಗುಳಿಗ ಅಂತ ಅದ್ರೊಂದು ಮೂವ್ಮೆಂಟ್ ಬರುತ್ತೆ, ಹಿಂಗೆ ಹಿಂಗೆ ಮಾಡ್ಕೊಂಡು ಹೋಗ್ತಿರೋ.
ಹ್ಮ್ ಹ್ಮ್
ರಾಹು ಅಂತ ಹೇಳಿದ್ರೆ ನಿಮ್ಗೆ ನಾರ್ಮಲಿ ಗೊತ್ತು, ರಾಹು ಕೇತು. ಸೊ ಶರೀರದಿಂದ ಮೇಲೆ ಆ ಹಾವಿನ ಇದಿರುವ, ಇನ್ನೊಬ್ಬ ಶರೀರದಿಂದ ಕೆಳಗಡೆ ಇದಿರುವ. ಸೊ ಹಾವಿನ ಜೊತೆ ಅಂದ್ರೆ ಇಲ್ಲಿ ಒಂದು ವಿಷಯ ಇದೆ ಅಂತ ಹೇಳಿದ್ರೆ, ಯಾವ ದೈವ ಆಗ್ಲಿ ದೇವರಾಗ್ಲಿ ಈ ಬನ್ನಲ್ಲಿ ಬಂದು ಇರಬೇಕು ಅಂತ ಹೇಳಿದ್ರೆ ಇಲ್ಲಿ ಮುಖ್ಯವಾಗಿ ಆರಾಧನೆ ಮಾಡುವಂಥದ್ದು ನಾಗಾರಾಧನೆ. ಇಲ್ಲಿ ಒಂದು ಕಟ್ಟಿದೆ ಏನಂತ ಹೇಳಿದ್ರೆ, ನೀವು ಮನೆ ಹೊಕ್ಕಲು ಮಾಡಿದ್ರೆ ನೀವು ಪ್ರತಿದಿನ ಇಲ್ಲಾಂದ್ರೆ ತಿಂಗಳಲ್ಲಿ ಏನಾದ್ರೂ ಒಂದು ಸ್ವಲ್ಪ ದುಡ್ಡನ್ನ ಕೂಡಿಟ್ಟು ಅದನ್ನ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕೊಡ್ಬೇಕು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನಾವು ಅವರ ಮಣ್ಣಿನಲ್ಲಿ ಬಾಡಿಗೆಗಿರೋ ಥರ ನಾವು ಅದನ್ನ ಕೊಡಬೇಕು. ಈ ಇಲ್ಲಿ ಸೃಷ್ಟಿಯಾದ ಮೇಲೆ ಇಲ್ಲಿ ನಮಗೆ ಮಣ್ಣು ಫಲವತ್ತಾಗಿಲ್ದಿರೋ ಹೊತ್ತಲ್ಲಿ ನಾಗದೇವರುಗಳು ಮಣ್ಣಿನಿಂದ ಬಂದು ಫಲವತ್ತಾದ ಮಣ್ಣನ್ನು ಅವರು ತಂದು, ಸೊ ಅವರಿದ್ದ ಜಾಗದಲ್ಲಿ ನಾವು ಇರೋದ್ರಿಂದ ನಾವು ಅವರಿಗೆ ಏನಾದ್ರೂ ಒಂದು ಸಂತತಿಗೆ ಮಾಡಬೇಕು ಅಂತಿದೆ. ಸೊ ನಾಗರಾಧನೆಗೆ ಬೇಸ್ಡ್ ಆಗಿ ಆ ರಾಹುವನ್ನ ಆ ಗುಳಿಗ ಜೊತೆ ಇದು ಮಾಡಿ ರಾಹು ಗುಳಿಗ ಅಂತ ಇಲ್ಲಿ ಇದು ಮಾಡ್ತಾರೆ, ಜೋಡು ಗುಳಿಗ ಅಂತಿದೆ, ಚಾಮುಂಡಿ ಗುಳಿಗ ಅಂತಿದೆ. ಸೊ ಆ ಚಾಮುಂಡಿ ಗುಳಿಗ ಇರೋದ್ರಿಂದನೇ ಆ ಕೆಲವು ಕಥೆಗಳಲ್ಲಿ ಹೇಗೆ ಬರೋದು ಅಂತ ಹೇಳಿದ್ರೆ, ಸಂಖ್ಯೆ ಬಾರೆ ಗಾಳಿಭದ್ರ ಕುಮಾರ ಅವರ ಮಕ್ಕಳಿಬ್ಬರು ಅಂತೇಳಿ ಐದು ಜನ ಮಕ್ಕಳಿದ್ರು, ಜಟ್ ಜಟ್ಟಿಗ ಗುಳಿಗ ಆ ಥರ ಎಲ್ಲ ಮಕ್ಕಳಿದ್ರು.
ಚೌಂಡಿ
ಅದರಲ್ಲಿ ಗುಳಿಗನ ಅಕ್ಕನಾಗಿ ಚಾಮುಂಡಿಯ ಒಂದು ಪರಿಕಲ್ಪನೆ ಇದೆ. ಸೊ ಆ ಪಾರ್ದನವನ್ನು ಆಧಾರಿತವಾಗಿ ತಗೊಂಡು ನಾವು ಆ ಎಂಡ್ ನೀವು ಏನು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿರ್ತೀರ, ಅಕ್ಕನನ್ನು ಕರೆಯುವಂಥದ್ದು, ಚಾಮುಂಡಿ ಬರುವಂಥದ್ದು, ಆ ಸೀಕ್ವೆನ್ಸ್ ನಾವು ಮಾಡಿ.
ಸರ್, ಮೊದಲ ಕಾಂತಾರ ಬಂದಾಗ, ಅಂದ್ರೆ ಹಿಂದಿನ ಕಾಂತಾರ ಎರಡ್ ಸಾವಿರದ ಇಪ್ಪತ್ತೆರಡರ ಕಾಂತಾರ ಬಂದಾಗ ಕಡೆಯ ಇಪ್ಪತ್ತು ನಿಮಿಷ ಬೆರಗಾಗಿ ನೋಡಿದ್ವಿ ನಾವು.
ಹ್ಮ್ ಹ್ಮ್ ಇನ್ನೊಂದು ಲೆವೆಲ್ಗೆ ತಂದು
ಅದು ಇಡೀ ಸಿನಿಮಾನ ಇನ್ನೊಂದು ಲೆವೆಲ್ಗೆ ತಗೊಂಡು ಹೋಗುತ್ತೆ ಅಲ್ವಾ? ಈಗ ನಿಮಗೆ ಒಂದು ಚಾಲೆಂಜ್ ಇತ್ತು, ನಿಮ್ಗೇನು ತೋರಿಸ್ಬೇಕು, ನಾವು ತೋರಿಸ್ಬಿಟ್ಟಿದೀವಲ್ಲ ಅಂತ. ನಿಮ್ಮಿಂದ ನೀವು ಆ ಸಂದರ್ಭದಲ್ಲಿ ಕೊಟ್ಟಂತ ಇನ್ಪುಟ್ಗಳು ಆಗಿರ್ಬೋದು, ಮತ್ತು ಆ ಸಂದರ್ಭದಲ್ಲಿ ನೀವು ಇದ್ರ ಸ್ಕ್ರಿಪ್ಟ್ ವಿಚಾರದಲ್ಲಿ ಏನಾರು ಇದ್ರ, ಇಲ್ಲ ಹಿಂಗೆ ಹಿಂಗೆ ಮಾಡ್ಬೋದು ಹಿಂಗೆ
ಆ ಸ್ಕ್ರಿಪ್ಟ್ ವಿಚಾರದಲ್ಲಿ ಇಲ್ಲ, ಸ್ಕ್ರಿಪ್ಟ್ಗೂ ನನಗೆ ಯಾವ ರೀತಿಯ ಸಂಬಂಧಗಳಿಲ್ಲ. ಎಲ್ಲಿ ಎಲ್ಲಿ ದೈವಗಳ ವಿಷಯ ಏನಾದರೂ ಬಂದರೆ ಅದು ಅದಕ್ಕೆ ನನ್ನ ಇನ್ಪುಟ್ ಖಂಡಿತವಾಗ್ಲೂ ಇತ್ತು.
ಹ್ಮ್
ನನ್ನ ನಾನೇ ಇದ್ದೆ ಅದರಲ್ಲಿ, ಎಲ್ಲ ವಿಷಯದಲ್ಲೂ ನಾನೇ ಇದ್ದೆ. ಅಂದರೆ it was like see end of the day there is one captain.
ನಿಮಗೆ ನಾವು ಏನೇ ಮಾಡಿದ್ರು ಕೂಡ ಕ್ಯಾಪ್ಟನ್ ಪರ್ಮಿಷನ್ ಬೇಕು ನಮಗೆ.
ಕರೆಕ್ಟ್, ರೈಟ್.
ಸೊ ನಮ್ಮ ಇನ್ಪುಟ್ಗಳಷ್ಟೇ. ನಾನಾಗಲಿ ನಾನು ಸನಿಲ್ ಹತ್ರ ಹೇಳ್ತಿದ್ದೆ, ಅನಿರುದ್ಧ ಹತ್ರ ಹೇಳ್ತಿದ್ದೆ, ಅಲ್ಲಿ ನಾವೆಲ್ಲ ಡಿಸ್ಕಷನ್ ಮಾಡಿ ಓಕೆ ಇದು ವರ್ಕೌಟ್ ಆಗುತ್ತೆ ಅನ್ನೋ ರೀತಿ ಇದ್ರೆ ರಿಷಭನ ಹತ್ರ ಹೋಗಿ ವರ್ಕೌಟ್ ಮಾಡ್ಬೋದಾ ಅಂತ ಹೇಳಿ ಅವರು ಒಂದು ಕೆಲವುದೆಲ್ಲ ಇನ್ಪುಟ್ ಕೊಡ್ತಾ ಇದ್ರು. ಇಲ್ಲಿ ಹಿಂಗೆ ಬೇಡ, ಹಿಂಗೇನಾದ್ರು ಮಾಡುವ ಅಂತ, because he know what cinema is. Kantara ಅನ್ನುವಂಥದ್ದು ಅವ್ರ ತಲೆಯಲ್ಲಿ ಇದು ಎಲ್ಲಿ ಹೋಗ್ಬೇಕು, ಏನು ಮುಟ್ಟಬೇಕು, ಯಾವ ಜನಗಳು ಹೆಂಗೆ ರೀಚ್ ಆಗಬೇಕು ಅನ್ನೋದು ಅವ್ರ ತಲೆಯಲ್ಲಿರುತ್ತೆ. ಬಟ್ ಇನ್ನೊಂದು ಅಂತ ಹೇಳಿದ್ರೆ ಅವ್ರು clearly see last time Kantara ಮಾಡಿದ್ದು ನಮ್ಮವ್ರಿಗೋಸ್ಕರ, ಅಂದ್ರೆ ನಮ್ಮವ್ರಿಗೋಸ್ಕರ ಮಾತ್ರ. ಅದು ಆಮೇಲೆ ಪ್ಯಾನ್ ಇಂಡಿಯಾ ಆಗಿದೆ. ಈ ಸರಿ ಹಂಗಲ್ಲ, ಪ್ಯಾನ್ ಇಂಡಿಯಾ ಅಂತಾನೆ ಮಾಡಿದ್ದು. ಹಿಂದಿ ಆಡಿಯನ್ಸ್ಗೆ ಏನು ಬೇಕು ಅದನ್ನು ಕೊಟ್ಟಿದ್ವಿ, ತಮಿಳ್ ಆಡಿಯನ್ಸ್ಗೆ ಏನು ಬೇಕು ಅದನ್ನು ಕೊಟ್ಟಿದ್ವಿ, ಮಲಯಾಳಂ ಮಾಡಿ ಎಲ್ಲ ಆಡಿಯನ್ಸ್ಗಳಿಗೆ ಏನೇನು ಬೇಕು ಆಸ್ಪೆಕ್ಟ್ಸ್ ಅದನ್ನೆಲ್ಲವನ್ನ ಪ್ಯಾಕೇಜ್ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಅದನ್ನ ಮಿಸ್ ಮಾಡಬಾರ್ದು ಅವರು. ಸೊ ಲಿಟ್ರಲಿ ಎಂಡ್ ಕ್ಲೈಮ್ಯಾಕ್ಸ್ ವಿಷಯದಲ್ಲಿ ತುಂಬಾ ಚರ್ಚೆಗಳಾಗಿದೆ, ತುಂಬಾ ರಿಶೂಟ್ಗಳಾಗಿದೆ, ತುಂಬಾ ಚರ್ಚೆಗಳಾಗಿದೆ ಅದ್ರ ಬಗ್ಗೆ.
ಹೌದಾ?
ಅಂದ್ರೆ ಅದು ಬೇಕಾ, ಇದು ಬೇಕೋ ಬೇಡವಾ, ಯಾಕಂತ ಹೇಳಿದ್ರೆ ನೀವು ಹೇಳಿದಾಗೆ ಆ ಟ್ವೆಂಟಿ ಮಿನಿಟ್ಸ್ ಅನ್ನ ಈ ಟ್ವೆಂಟಿ ಇಲ್ಲೂ ವೇಟ್ ಮಾಡ್ತೀರಾ ನೀವು. ನಿನ್ನೆ ಮೊನ್ನೆ ರಿಷಭನ ಹತ್ರ ಮಾತಾಡ್ತಿರುವಾಗಲೂ ಅವರು ಅದನ್ನೇ ಹೇಳಿದ್ರು, in end of the time ಎಲ್ಲರೂ ವೇಟ್ ಮಾಡ್ತಿರೋದು that twenty ಮಿನಿಟ್ಸ್ಗೋಸ್ಕರ. ಅಲ್ಲಿ ಮಾಡಿದ್ರೆ ಇದ್ರಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿ.
ಏನ್ ಜಾದು ಮಾಡಿದ್ರು.
ಸೊ ಅದ್ರ ಬಗ್ಗೆ ತುಂಬಾ ಡಿಸ್ಕಷನ್ ನಡೆದಿದೆ. ಅಂಡ್ ಈ ಸರಿ ಕಾಂತಾರ ನೀವು ನೋಡಿದ ಮಟ್ಟಿಗೆ it is a biggest canvas. ಅಲ್ಲಿ ತುಂಬಾ ಅಂದ್ರೆ it was like last time ಹೇಗಿತ್ತಂತ ಒಂದು ಕ್ಯಾಮ್ರಾ ಇರುತ್ತೆ, ನಾವೇನಾದ್ರೂ ಹೋಗಿ ಟಕ್ ಅಂತ ಹೇಳ್ಬೋದು, ಮಾಡ್ಬೋದು. ಈ ಥರ ಆಗಲ್ಲ. ವಿ ಎಫ್ ಎಕ್ಸ್ ಟೀಮ್ ಇರುತ್ತೆ, ಅಷ್ಟು ವಿಷಯಗಳಿದೆ. ನಮ್ಗೆ ನಮ್ಗೆ ಏನು ಬೇಕು ಒಂದು ಪಟಪಟ ಅಂತ ಮಾಡೋಕ್ಕಾಗಲ್ಲ.
ಕರೆಕ್ಟ್
ಎಲ್ಲರ ಹತ್ರ ಡಿಸ್ಕಸ್ ಮಾಡ್ಬೇಕು, ಫೈಟ್ ಮಾಸ್ಟರ್ ಹತ್ರ ಡಿಸ್ಕಸ್ ಮಾಡ್ಬೇಕು, ಎಲ್ಲವನ್ನೂ ಮಾತಾಡ್ಬೇಕು ನಾವು. ಇದನ್ನ ಮಾಡ್ಬೋದಾ, ಹಿಂಗೆ ಹಿಂಗೆ ಮಾಡ್ಬೋದಾ. ಈಗ ಒಂದು ಹುಲಿ ಬರೋ ವಿಷಯದಲ್ಲಾಗಿರ್ಬೋದು, ಅದನ್ನ ನಾವು ದೈವ ರೂಪದಲ್ಲಿ ತೋರಿಸಿದ್ವಿ, ಅದು ಹಿಂಗೆ ಬರ್ಬೇಕಾ ಹುಲಿ ಅಂತ ಎಲ್ಲಿ ವಿ ಎಫ್ ಎಕ್ಸ್ ಅವ್ರ ಹತ್ರ ಮಾತಾಡ್ಬೇಕು, ಎಲ್ಲವನ್ನೂ ನಾವು ಮಾತಾಡ್ಬೇಕಾಗುತ್ತೆ ಅಲ್ಲಿ. ಸೊ it was like ಅದೇನು ಹೇಳ್ತೀವಲ್ಲ, ತುಂಬ ಕಷ್ಟಕರವಾದ ಒಂದು ಜರ್ನಿ. ಒಂದು ಕೋಣೆ ಒಳಗಡೆ ಇದ್ರೂ ಕೂಡ ಅದೊಂದು ಬೇರೆ ಜಗತ್ತಲ್ಲಿ ಬದುಕಿದವ್ರು ನಾವು. ಮತ್ತೆ ಒಂದು ಹೇಳಬೇಕು, ಸಿ ನಾವು ಏನೇ ಒಂದು ಕೆಲಸ ಮಾಡಿಲ್ಲ, ನೀವು ಮಾಡಿ, ನಿಮಗೆ ಈಗ ದೇವರ ಕೆಲಸವನ್ನು ನೀವು ಮಾಡ್ತೀರ ಅಂತ ಹೇಳಿ, ನೀವು ದೇವರ ಕೆಲಸವನ್ನು ಮಾಡ್ತಿರುವಾಗ ನಿಮಗೆ ಅದರಲ್ಲಿ ಅಡಚಣೆಗಳು ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ. End of the day result ಮುಖ್ಯ.
ಕರೆಕ್ಟ್ ರೈಟ್
ನಿಮ್ಮ ರಿಸಲ್ಟ್ ಕೆಟ್ಟದ ಕೊಟ್ಟರೆ ದೇವರು ನಿಮ್ಮನ್ನು ಮುನಿಸ್ಕೊಂಡಿದ್ದಾರೆ ಅಂತ ಅರ್ಥ. ದೇವರು ನಿಮ್ಮನ್ನು ಒಳ್ಳೇದು ಮಾಡಿದ್ರೆ ಅವ್ರು ನಿಮ್ಮನ್ನು ಟೆಸ್ಟ್ ಮಾಡೋದು ಅಂತ ಅರ್ಥ. ಸೊ ನಮಗೂ ಟೆಸ್ಟ್ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದೀವಿ. ಎಂಡ್ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸಲ್ಲೆಲ್ಲ ರಿಷಭನದ ಎರಡು ಕಾಲು ಇಷ್ಟು ದಪ್ಪ ಆಗಿತ್ತು, ಯಾಕಂದ್ರೆ ಕಂಟಿನ್ಯೂಸ್ ಶೂಟಿಂದ ಕಂಟಿನ್ಯೂಸ್ ಅವ್ರು ನಿಂತ್ಕೊಂಡೇ ಇರಬೇಕು, ಆ ಕಡೆ ಓಡಾಡಬೇಕು, ಚಪ್ಪಲಿ ಹಾಕಂಗಿಲ್ಲ, ಆ ಕಲ್ಲು ಮಣ್ಣು ಎಲ್ಲ ಓಡಾಡ್ತಾ ಓಡಾಡ್ತಾ ಓಡಾಡ್ತಾ.
ಎಸ್, ಅದನ್ನೇ ಕೇಳ್ಬೇಕಂತ ನಾವು ಕಳೆದ ಬಾರಿ ಎಲ್ಲ ಚರ್ಚೆ ಮಾಡಿದ್ವಿ ಸರ್. ಈ ಪಾತ್ರವನ್ನ ಹೋರುವಾಗ ಅವತ್ತು ಫುಡ್ಡಿಂದ ಹಿಡಿದು ನಾವು ನಡ್ಕೊಳೋ ರೀತಿ, ಆಚಾರ ವಿಚಾರವನ್ನು ಚೇಂಜ್ ಆಗಿದ್ರು ಅಂತ ಈ ಸಿನಿಮಾ ಟೈಮ್.
ಹ್ಮ್ ಖಂಡಿತವಾಗ್ಲು ಈ ಸಿನಿಮಾದಲ್ಲಿ see it was a biggest canvas. So ಅಲ್ಲಿ ಯಾವುದೇ ಒಂದು ಸ್ಥಾನ ಅಂದ್ರೆ ದೈವಸ್ಥಾನಗಳಿರ್ಲಿಲ್ಲ. ಲಾಸ್ಟ್ ಟೈಮ್ ಏನ್ ಮಾಡಿದ್ರು, ನಾವು ಎಲ್ಲೋ ಒಂದು ದೇವಸ್ಥಾನ ಕಟ್ಟಿದ್ವಿ, ಆ ಅಂಗಣಕ್ಕೆ ಯಾರನ್ನು ಹೋಗಕ್ ಬಿಡ್ತಾ ಇರ್ಲಿಲ್ಲ. ಬಟ್ ಈ ಸರಿ ನಮ್ಗೆ ಹಂಗ್ ಮಾಡಕ್ ಆಗ್ಲಿಲ್ಲ, ಯಾಕಂತ ಹೇಳಿದ್ರೆ ಅಲ್ಲಿ ದೈವಸ್ಥಾನ ಇರ್ಲಿಲ್ಲ.
ಹ್ಮ್
ಸೊ ದೈವಸ್ಥಾನ ಇದ್ರೆ ಮಾತ್ರ ಅಲ್ವಾ ಆ ತರ.
ಹ್ಮ್
ಸೊ ಬಟ್ ನಾನೇನ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಅವರ ಸುತ್ತ ಅವರನ್ನು ಮುಟ್ಟುವಂತಹ ಮೇಕಪ್ ಮ್ಯಾನ್ಗಳಾಗಿರ್ಲಿ ಆಗ್ಲೇ ಸುತ್ತ ಯಾರಾದ್ರೂ ಇದ್ರು ಕೂಡ ಅವ್ರು ನಾನ್ ವೆಜ್ ತಿನ್ನಂಗಿಲ್ಲ, ಚಪ್ಪಲಿ ಹಾಕಂಗಿಲ್ಲ. ಅವ್ರು ಚಪ್ಪಲಿ ಹಾಕೊಂಡು ಅವ್ರ ಹತ್ರ ಬರೋಂಗಿಲ್ಲ, ಯಾರೇ ಆಗಿರ್ಲಿ ಅವನು, ಮೇಕಪ್ ಡಿಪಾರ್ಟ್ಮೆಂಟ್ ಆಗಿರಲಿ, ಅಲ್ಲಿ ಯಾರೇ ಟೆಕ್ನಿಕಲ್ ಯಾರೇ ಅವ್ರು ಸುತ್ತ ಬರ್ತಾ ಇದ್ರು ಕೂಡ ಅವ್ರನ್ನ ಮುಟ್ತಾ ಇರಲಿಲ್ಲ. ಅವ್ರದ್ದು ಡ್ರೆಸ್ ಸರಿ ಮಾಡ್ತಾ ಇದ್ದಿದ್ದು ನಾನೇ ಮಾಡ್ತಾ ಇದ್ವಿ. ನಾವು ವೆಜ್ಜಲ್ಲಿ ಕುತ್ಕೊಳ್ತಾ ಇದ್ವಿ, ನಾವು ನಾವು ಏನಾದರೂ ಡ್ರೆಸ್ ಸರಿ ಮಾಡಬೇಕಾಗಿದ್ರು ನಾವು ಅದನ್ನ ಮಾಡ್ತಾ ಇದ್ವಿ, ಮುಟ್ ಮಾಡ್ತಾ ಇದ್ವಿ. ಮತ್ತೆ ಅದಕ್ಕೆ ಸಂಬಂಧಪಟ್ಟವರು ಅಂದ್ರೆ ಅವ್ರಿಗೆ ಏನಾದರೂ ಒಂದು ಇದಾದ್ರೂ ಕೂಡ ಸಂಬಂಧಪಟ್ಟವರು ಅಲ್ಲೇ ಪಕ್ಕದಲ್ಲೇ ಕುತ್ಕೊಂಡಿದ್ರು. ಬೆಳಿಗ್ಗೆ ಎದ್ದು ಅಷ್ಟು ದೇವಸ್ಥಾನಗಳು ಹೋಗ್ತಾ ಇದ್ರು ರಿಷಭನ್ನ.
ದೇವರ ಅನುಗ್ರಹ ಎಲ್ಲವನ್ನು ಪಡ್ಕೊಂಡು ಬಂದೇ ನಿಂತಿದ್ದವರು. ಅಂದ್ರೆ ಸಿ ಒಂದು ಏನ್ ರಿಚುವಲ್ಸ್ ಇದೆ, ದೃಷ್ಟಿ ಬೀಳಬಾರ್ದು ಅನ್ನೋ ರಿಚುವಲ್ಸ್ ಇದೆ, ಕುರಿ ನೀರಲ್ಲಿ ಇದು ಮಾಡ್ತಿರೋದು ಎಲ್ಲವನ್ನ ನೀಟಾಗಿ ಮಾಡ್ತಾ ಇದ್ವಿ ನಾವು. ಅಂದ್ರೆ ಎಫೆಕ್ಟ್ ಆಗಬಾರ್ದು, ಯಾವುದೇ ರೀತಿಯಲ್ಲಿ ಎಫೆಕ್ಟ್ ಆಗಬಾರ್ದು ಅಂತೇಳಿ ಕಷ್ಟಗಳು ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ದೊಡ್ಡ ಸಿನಿಮಾವನ್ನು ಮಾಡುವ ಕಷ್ಟಗಳು ಬಂದೇ ಬರುತ್ತೆ. ಆ ಕಷ್ಟವನ್ನ ದೇವರ ಶಾಪ ಅಂತ ಹೇಳಕ್ಕಿಲ್ಲ, ಅದೇ ನಾನು ಹೇಳಿದ ನಿಮಗೆ. ದೇವರ ಶಾ ಹಾ ದೇವರ ಶಾಪ ಅಂತ ಹೇಳ್ಬೇಕು ಯಾವಾಗ ಅಂತ ಹೇಳಿದ್ರೆ ರಿಸಲ್ಟ್ ಮೇಲೆ ಡಿಪೆಂಡ್.
ಅದು ಕ್ರಮ ಕ್ರಮ ಅದು.
ದೇವರ ಶಾಪ ಅನ್ನೋದು ರಿಸಲ್ಟ್ ಮೇಲೆ ಡಿಪೆಂಡ್. ನೀವು ಇವಾಗ ನಾಳೆ ದೇವಸ್ಥಾನ ಕಟ್ತೀರಾ, ದೇವಸ್ಥಾನದಲ್ಲಿ ಏನೋ ಲೋಪದೋಷ ಆಗುತ್ತೆ, ದೇವಸ್ಥಾನದಲ್ಲಿ ಬಿರುಕು ಬೀಳುತ್ತೆ, ಬ್ರಹ್ಮಕಲಶ ಆಗಲ್ಲ ಅನ್ಕೊಳ್ಳೋಣ ಈ ಸಿನಿಮಾದ ರೀತಿನೇ, ಬ್ರಹ್ಮಕಲಶ ಆಗ್ತಿಲ್ಲ, ಅದು ನೀವು ಮಾಡಿ ತಪ್ಪು. ಬಿರುಕು ಬಿದ್ದಿದೆ, ಕಟ್ಟುತ್ತಿರುವಾಗ ಕಷ್ಟ ಬಂದಿದೆ ನಿಮಗೆ, ದೇವಸ್ಥಾನ ಕಟ್ಟಕ್ಕಾಗ್ಲಿಲ್ಲ, ಕಷ್ಟಪಟ್ಟಿದ್ರೆ ಕಷ್ಟಪಟ್ಟಿದ್ರೆ ಒಂದು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು, ಕಡೆಗೆ ಬ್ರಹ್ಮಕಲಶ ಆಯ್ತು ಅನ್ಕೊಳ್ಳಿ, ವಿಜೃಂಭಣೆ, ನೀವು ಗೆದ್ದಿದ್ದೀರ ಅಂತ ಅರ್ಥ. ನಿಮಗೆ ಅದು ದೇವರು ಪರೀಕ್ಷೆ ಮಾಡ್ತಾ ಇದ್ದಾನೆ ಏನೋ ದೊಡ್ಡದಾಗಿ ಕೊಡ್ಲಿಕ್ಕೆ. ಸೊ ಈ ಸಿನಿಮಾ ಪ್ರಾಬಬ್ಲಿ ಈಗಲೇ ಎಲ್ಲರ ಮನಸ್ಸು ಗೆದ್ದಿದೆ, ಬ್ಲಾಕ್ ಬಸ್ಟರ್ ಆಗಿದೆ. ಒಂದು ಏನೋ ಹೇಳ್ತೀವಲ್ಲ, ಕರ್ನಾಟಕ ಇಂಡಸ್ಟ್ರಿಯಿಂದ ನಾವು ಹುಟ್ಟಿ ಇಲ್ಲಿದ್ದು ಬೇರೆ ಬೇರೆ ಎಲ್ಲ ದೊಡ್ಡ ದೊಡ್ಡ ದಿಗ್ಗಜರನ್ನ ಟ್ವೀಟ್ ಮಾಡ್ತಾನೆ ನೋಡಿದೆ, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಖುಷಿ ಆಗ್ತಿದೆ. ಅದರಲ್ಲಿ ರಿಷಭನ ಹೆಸರು ಜೊತೆಗೆ ಎಂಟೈರ್ ಟೀಮ್ ಎಂಟೈರ್ ಟೀಮ್ ಅಂತ ಬರೀತಾರೆ.
ಇನ್ನೊಂದು ವಿಚಾರ ನಾವು ಮೆನ್ಷನ್ ಮಾಡ್ಲೇಬೇಕಂದ್ರೆ ಸರ್, ನೀವು ಫಲ ಹೆಂಗ್ ಸಿಕ್ಕಿದೆ ಅನ್ನೋದಕ್ಕೆ ಸರ್ ಒಬ್ಬೊಬ್ಬರು ರಿವ್ಯೂ ಒಂದೊಂದು, ಅದು ಬೇಡ.
ಕರೆಕ್ಟ್.
ಈಗ ಕೆಲವೊಂದು ಕಡೆ ನಾನು ಓದಿದ್ದು ಸರ್, ಏ ನಾನು ಏನಾಗಲ್ಲ ಅಂತ ಕೂತ್ಕೊಂಡಿದ್ದೆ, ಬಟ್ ಆದ್ರೆ ಕಾಲ್ ಮೇಲೆ ಕಾಲು ಹಾಕೊಂಡು ದೈವದ ಟೈಮ್ ಬಂದಾಗ ಕಾಲು ತೆಗೆದು ಕೂತ್ಕೊಂಡೆ, ಚಪ್ಪಲಿ ಬಿಚ್ಕೊಂಡು ಕೂತ್ಕೊಂಡೆ, ಈ ಥರದ ರಿಸಲ್ಟ್ ಬಂದಿದೆಯಲ್ಲ, ಇದಕ್ಕೇನು ಹೇಳ್ತೀರಾ?
ಹ್ಮ್ ಹ್ಮ್ ಖಂಡಿತ ಖಂಡಿತ. ಭಕ್ತಿ ಸರ್. ಆ ವಿಷಯ ಏನು ಅಂತ ಹೇಳಿದ್ರೆ, ಸಿ ನಿಮಗೆ ನೀವು ಕನ್ನಡದವರು, ನಿಮಗೆ ಇಲ್ಲಿದ್ದೊಂದು ಸ್ವಲ್ಪ ಕನೆಕ್ಟ್ ಆಗ್ಬೋದು. ನಿಮಗೆ ಆ ಕಡೆ ಆ ಕಡೆ ಆ ಕಡೆ ಏನಿದೆ ಅಂತ ಹೇಳಿದ್ರೆ ಪ್ರತಿ ಜಾಗದಲ್ಲೂ ಪ್ರತಿ ಇದರಲ್ಲೂ ಅಲ್ಲಲ್ಲಾದಂತಹ ಒಂದು ಆಚರಣೆಗಳಿದೆ.
ಸಂಪ್ರದಾಯ ಆಚರಣೆಗಳು. ಕರೆಕ್ಟ್.
ನಿಮಗೆ ನಾರ್ತ್ ಸೈಡಲ್ಲಿ ಎಲ್ಲ ಕೆಲವು ಜಾಗದಲ್ಲಿ ಹಿಮಾಚಲ್ ಪ್ರದೇಶ ಆ ಕಡೆ ಜನಗಳೆಲ್ಲ ನಮ್ಗೆ ತುಂಬಾ ಫೋನ್ ಮಾಡಿ ಮಾತಾಡ್ತಾರೆ.
ಹ್ಮ್
ಅವ್ರು ಯಾಕೆ ಕನೆಕ್ಟ್ ಆಗ್ತಾರೆ ಅಂತ ಹೇಳಿದ್ರೆ ಗುಳಿಗನ ರೀತಿಯೇ ಒಂದು ದೈವ, ದೈವದ ರೀತಿಯೇ ಒಂದು ದೇವರನ್ನಲ್ಲಿ ನಂಬ್ತಾರೆ.
ಹೌದು ಸರ್,
ಅವ್ನು ಗಡಿ ಕಾಯೋನು, ಅದು ಅವನು ಕನೆಕ್ಟ್ ಆಗ್ತಿದೆ. ನಿಮಗೆ ಮುನಿಸ್ವಾಮಿ ಮುನಿಯಂಡಿ ಸ್ವಾಮಿ ಅಂತೆಲ್ಲ ಇರುತ್ತೆ ಆ, ತಮಿಳ್ನಾಡು ಕಡೆ ಎಲ್ಲ. ಹೊರಗಡೆ ನೀವು ಯಾವುದೇ ಒಂದು ಹಳ್ಳಿಗೆ ಹೋದ್ರೆ ದೊಡ್ಡದಾಗಿ ಆ ನಾಯಿಗಳದ್ದು ಮೂರ್ತಿ ಎಲ್ಲ ಬಂದ್ಬಿಟ್ಟು ಕತ್ತಿ ಇಟ್ಕೊಂಡಿರುತ್ತೆ.
ಮುನೇಶ್ವರ ಟೆಂಪಲ್, ಹೌದು. ಹಾಂ,
ಅದು ನೋಡಿದಾಗಲೇ ಈ ಊರೊಳಗಡೆ ಏನು ತಪ್ಪು ಮಾಡಕ್ ಹೋಗ್ಬಾರ್ದು ನಾವು ಅನ್ನೋ ಒಂದು ಫೀಲ್ ಕೊಟ್ಬಿಡುತ್ತೆ ನಮ್ಗೆ. ಮುನೀಶ್ವರ ನಮ್ಮನ್ನು ಕಾಪಾಡ್ತಾನೆ ಅನ್ನೋದನ್ನ. ಸೊ ಎಲ್ಲ ಅದರ ಕ್ಷೇತ್ರಫಲನ ವಿಷಯ ಇದೆ ಅಷ್ಟೇ. ಗುಳಿಗನ ಕ್ಷೇತ್ರಫಲ, ಕ್ಷೇತ್ರಫಲ ಯಾವ ವಿಧದಲ್ಲೂ ಇರ್ಬೋದು. ಅಲ್ಲಿ ಗುಳಿಗನಾಗೂ ಇರ್ಬೋದು, ಇಲ್ಲಿ ಮುನಿಸ್ವಾಮಿ ಆಗಿರ್ಬೋದು, ಯಾವ್ಯಾವ ವಿಧದಲ್ಲೂ ಇರ್ಬೋದು. ಸೊ ಅದು ಜನಗಳಿಗೆ ಕನೆಕ್ಟ್ ಆಗ್ತಿದೆ ಅಂತ ಅನಿಸ್ತಾ ಇದೆ. ಅವ್ರು ಅವರು ಅವರವರು ಇದರಲ್ಲಿ ಗುಳಿಗನಾಗಿ ನೋಡಿದ್ರು ಕೂಡ ಅಲ್ಲಿ ಒಳಗಡೆ ಅವರ ಎಲ್ಲೂ ದೇವಸ್ಥಾನಕ್ಕೆ ಹೋಗ್ಲಿಲ್ಲ, ಯಾವುದೋ ಒಂದು ದೇವರ ಹತ್ರ ಹರಕೆ ಹೊತ್ತಿದ್ರೆ ಅದೆಲ್ಲ ನೆನಪು ಹುಟ್ಟಿಸ್ತಾ ಇದೆಯಲ್ಲ ಇಲ್ಲಿ, ಅದು ನಮ್ಗೆ ಖುಷಿ ಆಗ್ತಿದೆ.
ಎಸ್ ಸರ್, ಲವ್ಲಿ ಸರ್. ತುಂಬ ಎಲ್ಲೋ ಹೋಗ್ತಿದ್ದವರು ನಮಗೋಸ್ಕರ ಒಂದು ಸಮಯ ಕೊಟ್ರಿ, ಒಳ್ಳೇದಾಗ್ಲಿ.
Thank you,
ಇದೇ ರೀತಿ ಅವಕಾಶಗಳು ಬರಲಿ ಮತ್ತು ನಿಮ್ಮಲ್ಲಿ ಇನ್ನೊಬ್ಬ ಕಲಾವಿದ ಅವನಿಗೊಂದು ಅವಕಾಶ ಚೆನ್ನಾಗಿ ಸಿಗ್ತಾ ಇರ್ಲಿ, ಒಳ್ಳೇದಾಗ್ಲಿ.
thank you, thank you.
ಕೇಳಿದ್ರಲ್ಲ, ಸಿನಿಮಾ ಅನ್ನೋದೇ ಒಂದು ಭಕ್ತಿ. ಆ ಭಕ್ತಿಯನ್ನ ಭಕ್ತಿಯ ಸಬ್ಜೆಕ್ಟನ್ನ ಭಕ್ತಿಯಿಂದ ಮಾಡಿದಾಗ ಆಗೋದು ಕಾಂತಾರ. ಕ್ಯಾಮ್ರಾ ಪರ್ಸನ್ ಅರುಣ್ ಕುಮಾರ್ ಜೊತೆಗೆ ನಾನು ಶ್ರೀಧರ್ ಶಿವಮೊಗ್ಗ. ಆತ್ಮೀಯ ಕನ್ನಡಿಗರೇ, ನಮಸ್ಕಾರ.